ಈಗ ಬೇಸಿಗೆ ಶುರು ಆಗಿದೆ. ಸೊ ಈ ಸೀಸನ್ ಅಲ್ಲಿ ನಮ್ಮ ಆಹಾರ ಕ್ರಮ ಯಾವ ರೀತಿ ಇರಬೇಕು, ಎಸ್ಪೆಷಲಿ ಯಾರ ಪ್ರಕೃತಿ ಪಿತ್ತ ಇದೆ, ಬಾಡಿ ಹೀಟ್ ಜಾಸ್ತಿ ಇರುತ್ತೆ, ಅವರು ಸ್ವಲ್ಪ ಈ ಬದಲಾವಣೆಗಳನ್ನ ತರ್ಕೊಳ್ಬೇಕು. ಇಲ್ಲಾಂದ್ರೆ ಪಿತ್ತ ಅಗ್ರಿವೇಟ್ ಆಗುತ್ತೆ, ಪಿತ್ತದ ಸಮಸ್ಯೆ ಜಾಸ್ತಿ ಆಗುತ್ತೆ. ಸೊ ಏನು ಒಂದನೇದ್ದು, ಸಮರ್ಪಕವಾಗಿ ನೀರನ್ನ ಕುಡಿಬೇಕು. ಸೊ ನೀವು ಬೇರೆ ಸೀಸನ್ ಅಲ್ಲಿ ಎರಡು ಲೀಟರ್ ಕುಡಿತಾ ಇದ್ದೀರಿ ಅಂದ್ರೆ ಸಮ್ಮರ್ ಅಲ್ಲಿ ಮೂರಿಂದ ನಾಲ್ಕು ಲೀಟರ್ ವರೆಗೂ ನೀರನ್ನ ಕುಡಿಬೇಕು. ದೇಹವನ್ನ ಪ್ರಾಪರ್ ಆಗಿ ಹೈಡ್ರೇಟ್ ಆಗಿಡಿ. ಇನ್ನು ಎರಡನೇದ್ದು, ಮಸಾಲೆ ಪದಾರ್ಥಗಳನ್ನ, ಹುಳಿ ಖಾರ ಮಸಾಲೆ ಪದಾರ್ಥಗಳನ್ನ ಕಡಿಮೆ ಮಾಡಬೇಕು. ಸಮ್ಮರ್ ಅಲ್ಲಿ ಇವುಗಳನ್ನ ಅತಿಯಾಗಿ ಸೇವನೆ ಮಾಡಬಾರ್ದು. ಇನ್ನು ಮೂರನೇದ್ದು, ಮಜ್ಜಿಗೆಯನ್ನ ನಿಯಮಿತವಾಗಿ ಮಧ್ಯಾಹ್ನದ ಟೈಮಿಗೆ ಮಜ್ಜಿಗೆ ಆಗಿರ್ಬೋದು, ಎಳೆನೀರಾಗಿರ್ಬೋದು, ಈ ರೀತಿ ದೇಹವನ್ನ ತಂಪಿಡ್ಲಿಕ್ಕೆ ಏನ್ ಬೇಕೋ ಅದನ್ನ ಕೊಡಿ. ಇನ್ನು ನಾಲ್ಕನೇದು, ಕಾಯಿಪಲ್ಯಗಳ ಬಳಕೆಯನ್ನ ಜಾಸ್ತಿ ಮಾಡಿ. ಸೊ ಹಸಿ ತರಕಾರಿಗಳನ್ನ ಹೇರಳವಾಗಿ ನಿಮ್ಮ ಆಹಾರದ ಭಾಗವಾಗಿ ಮಾಡ್ಕೊಳ್ಳಿ. ಸೌತೆಕಾಯಿ ಆಗಿರ್ಬೋದು, ಮುಲ್ಲಂಗಿ ಆಗಿರ್ಬೋದು, ಈರುಳ್ಳಿ ಆಗಿರ್ಬೋದು. ಸೊ ಹಸಿ ತರಕಾರಿಗಳನ್ನ ತಿನ್ಲಿಕ್ಕೆ summer is the best time. So ಅದನ್ನ ಮಾಡಿ. ಇನ್ನು ಸ್ಟ್ರೆಸ್ಸು, ಗೊಂದಲ, ಅಶಾಂತಿಯನ್ನ ಕಡಿಮೆ ಮಾಡ್ಕೊಳ್ಳೋಕೆ ಪ್ರಾಣಾಯಾಮ, ಧ್ಯಾನವನ್ನ ಅಳವಡಿಸ್ಕೊಳ್ಳಿ. ಅದು ಕೂಡ ಪಿತ್ತವನ್ನ ಕಂಟ್ರೋಲ್ ಅಲ್ಲಿ ಇಡುತ್ತೆ. ಇನ್ನು ಊಟದಲ್ಲಿ ನೀವು ಶೇಂಗಾದ ಎಣ್ಣೆಯನ್ನ, ನೀವು ಕಡಲೆಕಾಯಿ ಎಣ್ಣೆಯನ್ನ ಬಳಸ್ತಾ ಇದ್ರಿ ಅಂದ್ರೆ ಆ ಜಾಗದಲ್ಲಿ ಒಂದು ಸ್ವಲ್ಪ ಕುಸುಬೆ ಎಣ್ಣೆಯನ್ನ ಬಳಸಿ. ಕುಸುಬೆ ನಿಮ್ಮ ದೇಹವನ್ನ ಮಾಯಶ್ಚರೈಸ್ ಮಾಡುತ್ತೆ, ತಂಪಾಗಿಡುತ್ತೆ. ಸೊ ಬೇಸಿಗೆಯಲ್ಲಿ ಕಡಲೆಕಾಯಿ ಎಣ್ಣೆಯನ್ನ, ಶೇಂಗಾ ಎಣ್ಣೆಯನ್ನ ಜಾಸ್ತಿ ಬಳಸಬೇಡಿ. ಎಣ್ಣೆಯನ್ನ ತಲೆಗೆ ಹಚ್ಕೊಳ್ತೀವಿ. ಸೊ ಬೇಸಿಗೆಯಲ್ಲಿ ಹರಳೆಣ್ಣೆಯನ್ನ ಸ್ವಲ್ಪ ರಾತ್ರಿ ತಲೆಗೆ ಹಚ್ಕೊಂಡು ಮಲ್ಕೊಳ್ಬೇಕು. ಸೊ ಇದು ದೇಹವನ್ನ ತಂಪು ಮಾಡುತ್ತೆ. ಸೊ ಈ ರೀತಿ ದೇಹವನ್ನ ತಂಪಾಗಿಡ್ಲಿಕ್ಕೆ, ಪಿತ್ತವನ್ನ ಅಗ್ರಿವೇಟ್ ಆಗದೇ ಇರೋ ತರ ಸ್ವಲ್ಪ ನಮ್ಮ ಆಹಾರ ಕ್ರಮದಲ್ಲಿ, ಜೀವನ ಶೈಲಿಯಲ್ಲಿ ಶಿಸ್ತನ್ನ ತಗೊಂಡ್ ಬನ್ನಿ. ಸೊ ಸಮ್ಮರ್ ಅಲ್ಲಿ ಎಸ್ಪೆಷಲಿ ಪಿತ್ತ ಪ್ರಧಾನವಿರೋರು ಸ್ವಲ್ಪ ಎಕ್ಸ್ಟ್ರಾ ಕೇರ್ಫುಲ್ ಆಗಿರಬೇಕು. ಧನ್ಯವಾದ.